ನಿಮ್ಮ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಏನ್ ಹೇಳ್ತೀರಾ ಸರ್? ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತೀನಿ ಹೇಳ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ವಿ ಸೋಮಣ್ಣ ಸಪೋರ್ಟ್ ಮಾಡಬಾರ್ದು ಅಂತ ನಿಮ್ಮ ಅಭಿಮಾನಿಗಳೇ ಫೇಸ್ಬುಕ್ ಅಲ್ಲಿ ಹಾಕೊಳ್ತಾ ಇದ್ದಾರೆ, ಗ್ರೂಪ್ಗಳಲ್ಲಿ ಹಾಕೊಳ್ತಾ ಇದ್ದಾರೆ.
ಯಾವ ಬಗ್ಗೆ?
ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಸರ್, ಸ್ಥಾನಮಾನದ ಬಗ್ಗೆ ಏನು ಚರ್ಚೆ ಆಗಲಿಲ್ವಾ ಸರ್?
ಕಾ ಕಾಲ ಬಂದಾಗ ನಾವೇನು ಮಾಡಬೇಕು ಅಂತ ಹೇಳ್ತೀವಿ. ನಾವು ಇವತ್ತು ಅವರ ಅವರೂ ಅದನ್ನು ಚರ್ಚೆ ಮಾಡಿಲ್ಲ, ನಾನೂ ಚರ್ಚೆ ಮಾಡಿಲ್ಲ. ಓಟ್ ಹಾಕೋದ್ರ ಬಗ್ಗೆ, ಪಾರ್ಲಿಮೆಂಟ್ ಚುನಾವಣೆ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ, ಅಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಮುಕ್ತವಾಗಿ ಮಾತಾಡೋರೆ, ಇಲ್ಲಪ್ಪ ಬಿಡೋದು ಬೇಡ, ಜೊತೆಲಿ ಬಂದಿದ್ದೀಯಾ, ಅವತ್ತು ನನಗೆ ಕಷ್ಟ ಆಗಿದ್ದ ಕಾಲದಲ್ಲಿದ್ದೆ, ನಾನು ಪಕ್ಷದಿಂದ ಆಚೆ, ನಾನು ಕೇಳಿದೆ ಅವತ್ತು ಇದ್ನಲ್ಲ ಸರ್ ಅಂತ. ಹೌದಪ್ಪ, ಅದಕ್ಕೆ ನಾನು ಬಂದಿರೋದು, ಈಗ ಈಗ ಯಾಕೆ ಹಿಂಗೆ ನಾವಿಬ್ಬರು ಬೇರೆ ಬೇರೆ ಆಗಬೇಕು, ಬೇಡ ಅಂದರು. ನಾನು ಹೇಳಿದೆ, ಇಲ್ಲ ಬಿಟ್ಬಿಡಿ ಸರ್, ನಾನು Congress ಗೆ ಹೋಗ್ಬೇಕು ಅಂತಿದ್ದೀನಿ, ಯಾಕೆ ನನಗೆ ಹಿಂಗೆ ಗೆರೆ ಹಾಕ್ತಿದ್ದೀರಾ ಅಂತ. ಬೇಡ ಅಂತ ಅವ್ರು ನಮಗೆ ಕನ್ವಿನ್ಸ್ ಮಾಡಿ, ಇಲ್ಲಪ್ಪ ಇಷ್ಟು ಈ ಸ್ಥಿತಿಗೆ ಬೇಡ, ನಾವು ಬೇರೆ ಆಗೋದು ಒಳ್ಳೇದಲ್ಲ ಅಂದ್ರೆ ಆಯಿತು ಬಿಡಿ ಸರ್ ಅಂತ.
ಅಲ್ಲ ಸರ್, ಈಗ ನೀವು ಮೊನ್ನೆ ಮೊನ್ನೆ ಮಾಧ್ಯಮ ಒಂದ್ ನಿಮಿಷ ಒಂದ್ ನಿಮಿಷ ಮೊನ್ನೆ ಮಾಧ್ಯಮ ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಕೇವಲ ಈ ಲೋಕಸಭಾ ವಿಚಾರದಲ್ಲಿ ಮಾತ್ರ ಅಲ್ಲ ಸರ್, ಹಿಂದಿನ ಕೆಲವು ಆ, ವಿಚಾರಗಳ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ರಿ.
Congress ಗೆ ಸಂಪರ್ಕ ಮಾಡಿದ್ದಾರೆ ಯಾರು ಅಂತ ನಾವು ಹೇಳ್ತೀರಾ ಸರ್? ನಿಮ್ಮನ್ನು ಸಂಪರ್ಕ
ಏನು ಮಂತ್ರಿಮಂಡಲದಲ್ಲಿ ಆಗಿರುವಂತ ಬದಲಾವಣೆ ಬಗ್ಗೆ.
ಅದೆಲ್ಲ ಅದೆಲ್ಲ ಅಲ್ಲ, ಅದೆಲ್ಲ ಇವತ್ತು ಪ್ರಸ್ತಾಪ ಮಾಡಿದ್ದೀನಿ, ಮುಂದೆ ಕೇಳಲ್ಲ ನಾನು.
ಹ್ಮ್ ಹ್ಮ್
ಅದನ್ನೆಲ್ಲ ಇವತ್ತು ನಾನು ಪ್ರಸ್ತಾಪ ಮಾಡಿ ಮಾಡಿಲ್ಲೇನಪ್ಪ?
ಮಾಡಿದ್ರು.
ಸರ್, ವಿ
ಇವ್
ಸರ್ ಸದ್ಯಕ್ಕೆ
ಸೋಮಣ್ಣ ಅವ್ರು ಹೇಳ್ತಾರೆ
ಸ್ವಲ್ಪ ಇವತ್ತು ಪ್ರಸ್ತಾಪ ಮಾಡಿ ನೇರವಾಗಿ ಕೇಳಿದ್ದೀನಿ.
ಅದಕ್ಕೆಲ್ಲ ಏನು ಉತ್ತರ ಕೊಟ್ರು ಸರ್?
ಅದೆಲ್ಲ ನಿಮ್ಗೆ
ಸರ್
ಅಲ್ಲ ಸರ್, ಈಗ ವಿ
ಹೇಳೋಕ್ಕಾಗತ್ತಮ್ಮ?
ಸದ್ಯಕ್ಕೆ ಪಾರ್ಟಿ ಬಿಡಲ್ಲ, ಇಲ್ಲೇ ಇರ್ತೀರಾ, ಆದ್ರೆ ಸೋಮಣ್ಣವ್ರು ಬೆಂಬಲ ಕೊಡೋದಿಲ್ಲ.
ಸದ್ಯಕ್ಕೆ ಬಿಡಲ್ಲ, ಗೊತ್ತಿಲ್ಲ ಅದಿನ್ನು.
ಸರ್
ಬೆಂಬಲದ ಬಗ್ಗೆ ಇನ್ನೂ ಚರ್ಚೆ ಮಾಡಿ
ಅದಿನ್ನೂ ತೀರ್ಮಾನ ಆಗಿಲ್ಲ.
ನಿರ್ಧಾರ ಏನಾಗಲ್ಲ ಸರ್, ನಿರ್ಧಾರ ಏನಾಗಲ್ಲ ಸರ್, ನಿರ್ಧಾರ ಸರ್, ನಿರ್ಧಾರ ಯಾವಾಗ?
ನಿರ್ಧಾರ ನಿಧಾನಕ್ಕೆ ಮಾಡ್ತೀರಾ? ಟೈಮ್ ಏನಾದ್ರು ತಗೊಂತಿದ್ದೀರಾ ಸರ್?
ಈಗ ಪಕ್ಷ ಈಗ ಪಕ್ಷದಲ್ಲಿ
ಹೇಳ್ತೀವ, ಟೈಮ್ ಬಂದಾಗ ಹೇಳ್ತೀವಿ ಬಿಡಯ್ಯ.
ಸರ್ ಸರ್ ವಿ ಸೋಮಣ್ಣ ಅವ್ರು ಹೇಳ್ತಾರೆ, ಮಾಧುಸ್ವಾಮಿ ಅವರು ಕೆಜೆಪಿ ಬಿಟ್ಟು BJP ಬರ್ಬೇಕಾದ್ರೆ ನಾನು ಹೋಗಿ ಅವ್ರ ಮನೆ ಬಾಗ್ಲು ಇಟ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ, ಈಗ ಸ್ನೇಹಿತ ಬೆಲೆ ಕೊಡ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ.
ಇರ್ತಾರೆ ಅಂತ ನೀವು ತಿಳ್ಕೋಬೇಕು.
ಕೆ ಜೆ ಪಿ ಬಿಟ್ಟು ಬಿ ಜೆ ಪಿಗೆ ಅವ್ರು ಕರೆಯೋ ಪ್ರಶ್ನೆ ಇರಲಿಲ್ಲ. ನಾನ್ಯಾರು ಬಹುಶಃ ಆರಾಧ್ಯಂಗೆ ಹೇಳಿದ್ದೆ ನಾನು. ಸೋಮಣ್ಣೆ ನಾನು ಕರ್ಕೊಂಡೋಗಿ ಸಿದ್ಧಗಂಗಾ ಮಠದಲ್ಲಿ ಅಡ್ಡ ಬಿದ್ದಿದ್ನ ಇಲ್ವಾ ಕೇಳಬೇಕು. ಸೋಮಣ್ಣ ನನ್ನ ಕರ್ಕೊಂಡೋಗಿದ್ದು ಸಿದ್ಧಗಂಗಾ ಸ್ವಾಮಿಗಳು ಕರಿತಾವ್ರೆ ಅಂತ ಫೋನ್ ಮಾಡಿಸಿ ಕರ್ಕೊಂಡು ಹೋಗಿದ್ದು ಅನಂತಕುಮಾರ್ನ ನಿಲ್ಲಿಸ್ಕೊಂಡು ನಾನು ಬಸವರಾಜ್ ಅವ್ರಿಗೆ ಅವತ್ತು ಎಲೆಕ್ಷನ್ ಮಾಡೋಕ್ಕೆ ಕೇಳ್ಕೊಳಕ್ಕೆ, ನನ್ನ ಉದ್ಧಾರ ಮಾಡೋಕ್ಕೆ ಕರ್ಕೊಂಡೋಗಿರ್ಲಿಲ್ಲ.
ಬಸವರಾಜ್ ಅವರು ಬಸವರಾಜ್
ಅವತ್ತು ನಾನು ಸಿದ್ಧಗಂಗಾ ಮಠದಲ್ಲಿ ಸ್ವಾಮಿಗಳಿಗೆ ಅಡ್ಡ ಬಿದ್ದು ಹೇಳಿ ಬಂದೆ, ಹೋಗ್ಲಿ ಬಿಡಿ ಬುದ್ಧಿ, ದೊಡ್ಡವರಿದ್ದಾರೆ ಮಾಡ್ತೀನಿ ಅಂತ. ಅನಂತಕುಮಾರ್ ಅವತ್ತು ನನಗೆ ಹೇಳಿರು, ನಂದೇನೇ ಜವಾಬ್ದಾರಿ ಇದ್ರು ನಂದು ಮಾಧುಸ್ವಾಮಿಯವರೇ ಬರ್ರಿ ಅಂತ. ನಾನು ಅನಂತಕುಮಾರ್ ಇವೇನೂ ಕೇಳಿಲ್ಲ, ಮಠಕ್ಕೆ ಬಂದಿದ್ದೀನಿ, ಓಟ್ ಹಾಕ್ ಬಸವರಾಜಿಗೆ ಮಾಡಿ ಅಂತ ಕೇಳ್ತಿದ್ದಿರ್ತಾನೆ, ಮಾಡ್ತಿದ್ದೀನಿ ಅಂತ ಅವತ್ತು ಮಾತು ಕೊಟ್ಟಿದ್ರು ಅಲ್ಲಿ ಅಂತ ನಾನು ಹೇಳಿದ್ದವ್ರಿಗೆ. ನೆಕ್ಸ್ಟ್ ಮಾಧುಸ್ವಾಮಿ ಅವ್ರು ಬರೋಕ್ಕೆ ನಾವೆಲ್ಲ ಸಹಾಯ ಮಾಡ್ತೀವಿ, ಇದೊಂದು ಸಲ ಬಸವರಾಜಿಗೆ ಮಾಡಿದ್ದೆ. ಬಸವರಾಜ್ ಅವ್ರು ನನಗೆ ಗೊತ್ತೇ ಇಲ್ಲ ಅನ್ನಂತ ಈಗ ಸೋಮಣ್ಣ ಎಂಡಾರ್ಸ್ ಮಾಡೋನೆ, ನಾನು ಕರ್ಕೊಂಡೋಗಿದ್ದೆ ಮಠಕ್ಕೆ, ಅನಂತಕುಮಾರ್ ಇದ್ರು ಅಂತ. ಪಾರ್ಟಿ ಸೇರೋ ಪ್ರಶ್ನೆಗಲ್ಲ, ಸನ್ಮಾನ್ಯ ಜಿ ಎಸ್ ಬಸವರಾಜ್ ಅವ್ರಿಗೆ ಎಲೆಕ್ಷನ್ ಮಾಡಿ ಅಂತ ಕರೆದಿದ್ರು, ಹೋಗಿದ್ದೆ. ನಾನು ಇವ್ರಿಗೆ ಹೇಳಿದ್ದೆ, ಮಠದಲ್ಲಿ ಈ ಮಾತು ಆಗಿತ್ತಪ್ಪ, ಎರಡು ಸಲ ಆಗಿತ್ತು, ಸಿದ್ಧಗಂಗಾ ಮಠದ ಮುಂದೆ ಮಾತಾಗಿತ್ತು, ನೆಕ್ಸ್ಟ್ ನೀವೇ ಅಂತ. ಅದನ್ನು ನಾನು ಕೇಳಿಲ್ಲ. ಅವ್ರನ್ನ ಕೇಳ್ರಿ, ಏನಾರು ಮಠದ ಬಗ್ಗೆ ಭಕ್ತಿದ್ರೆ ಒಪ್ಕೊಳಕ್ಕೆ ಅಂದೆ. ಇಲ್ಲ ಇಲ್ಲ, ನಂಗೆ ಅದೇನು ಗೊತ್ತೇ ಇಲ್ಲ ಅಂದ್ರಂತೆ. ಸೋಮಣ್ಣ ಹೇಳಿರೋದನ್ನ ನಾನು ಸ್ವಾಗತಿಸ್ತೀನಿ. ನಾನು ಹೋದೆ, ನನ್ನ ಬಿ ಜೆ ಪಿ ಸೇರಿಸೋ ಪ್ರಮೇಯ ಇರಲಿಲ್ಲ. ನಾನು ಯಡಿಯೂರಪ್ಪನವ್ರ ಜೊತೆಗಿದ್ದೆ, ಸೈಲೆಂಟ್ ಆಗಿದ್ದೆ.
ಬಂದರು, ಕರೆದ್ರು, ಮಾಡಿ ಅಂದರು. ಆಯ್ತು ಬಿಡಿ ಸರ್ ಮಾಡ್ತೀನಿ ಅಂದರೆ ಬೇಕಾದಷ್ಟು ಜನ, ಅವತ್ತು ವಿಜಯಶಂಕರ್ ಬಂದಿದ್ದರು, ಮೂರ್ನಾಲ್ಕು ಜನ ಮಠಕ್ಕೆ ಕ್ಯಾಂಡಿಡೇಟ್ ಬಂದಿದ್ದರು. ಸೋಮಣ್ಣನಿಂದ ನಾನು BJP ಗೆ ಸೇರೋ ಅಗತ್ಯ ಏನಿರಲಿಲ್ಲ ನನಗೆ. ಪಾರ್ಲಿಮೆಂಟ್ ಎಲೆಕ್ಷನಿಗೆ ನಾನು ಸಪೋರ್ಟ್ ತಗೊಳಕ್ಕೆ ಭೂದೇವ್ರ ಮುಂದೆ ನಾನು ಕಮಿಟ್ ಮಾಡಿಸಿದೆ.
ಸರ್, ಈಗ ಸೋಮಣ್ಣ ಬೆಂಬಲ ನೀಡಿ ಅಂತ ಹೇಳಿ ಯಡಿಯೂರಪ್ಪನವ್ರು ಏನು ಹೇಳಿಲ್ಲ ಸರ್ ನಿಮಗೆ?
ಅದನ್ನು ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಚರ್ಚೆ ನಡೀತಾ ಇದೆ ಸರ್ ಇನ್ನು.
ಏನು
ಸೋಮಣ್ಣ ಅವ್ರಿಗೆ ಬೆಂಬಲ ಸೋಮಣ್ಣ ಅವ್ರಿಗೆ ಬೆಂಬಲ ಕೊಡೋ ವಿಚಾರದಲ್ಲಿ ಚರ್ಚೆ ನಡೀತಾ ಇದೆ ಇನ್ನು ಅಂತ.
ಸಪೋರ್ಟ್ ಮಾಡ್ಬೇಕಾ ಬೇಡವಾ ಅನ್ನೋ ವಿಚಾರವಾಗಿ ಚರ್ಚೆ ನಡೀತಿದೆ.
ಎಲ್ಲಿ
ಅಲ್ಲ ಸರ್, ಸಪೋರ್ಟ್ ಮಾಡ್ಬೇಕು.
ಅಲ್ಲ, ತಮ್ಮ ತಮ್ಮಲ್ಲಿ ಅಲ್ಲ, ಇನ್ನೂ ನಿರ್ಧಾರಕ್ಕೆ ಬಂದಿಲ್ಲ ಅಂತ ಹೇಳಿ
ಈಗ ಮಂಜಣ್ಣವ್ರೆ, ಮಂಜಣ್ಣ, ಈಗ ಪಕ್ಷದಲ್ಲಿ ಇರ್ತೀನಿ ಅಂತ ಯಾವ್ದೋ ತಿಳ್ಕೊಬಿಡಿ.
ನೋಡಪ್ಪ, ಇವತ್ತು ಸ್ವಲ್ಪ ಇವತ್ತಿನ ಸ್ಥಿತಿನಲ್ಲಿ ನಾವು ಆ ಚರ್ಚೆಗೆ ತಯಾರಾಗಿಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅವ್ರಿಗೂ ನನ್ನ ಮನಸ್ಥಿತಿ ಗೊತ್ತು. ಪಕ್ಷ ಬಿಡಬೇಡಪ್ಪ, ನಿಧಾನಕ್ಕೆ ಬೇರೆ ಎಲ್ಲ ಮಾತಾಡೋಣ ಅಂತ ಹೇಳೋರೆ. ಆಯ್ತು ಸರ್ ಅಂದೆ
ಒಂದೇ ವಿಚಾರದಲ್ಲಿ ಚರ್ಚೆ, ಈಗ ಪಕ್ಷ ಬಿಡದೇ ಇರೋ ಒಂದು ವಿಚಾರದಲ್ಲಿ ಮಾತ್ರ ಚರ್ಚೆ
ಸರ್, ಈಗ ಸೋಮಣ್ಣ ಅವ್ರಿಗೆ ನೀವು ಸರ್ ಸರ್
ಅಷ್ಟೇ ಅಷ್ಟೇ,
ಇವತ್ತಾಗಿರೋದು.
ಸರ್ ಈಗ ನೀವು ಸೋಮಣ್ಣ ಅವರು ಬೆಂಬಲ ಕೊಟ್ರೆ ಏನಾಗುತ್ತೆ? ಬೆಂಬಲ ಕೊಟ್ರೆ ಅಂದ್ರೆ ಏನಾಗುತ್ತೆ ಸರ್?
ಏನು ಆಗಲ್ಲ. ನಂದೊಂದು ಓಟ್ ಅಲ್ವೇನಪ್ಪ, ಅವ್ರಿಗೆ ಏನಾಗುತ್ತೆ? ಅದೇ ದುರ್ದೈವ, ಅವ್ರದ್ದು ಓಟ್ ಇಲ್ವಲ್ಲ ಅಂತ ನನ್ನ ದುಃಖ.
ಎಲ್ಲ ಶಿಫ್ಟ್ ಮಾಡಿಸ್ಕೊಂಡಿದ್ದಾರೆ,
ಅಲ್ಲ, ಅವ್ರದಾರ ಒಂದು ಹಾಕ್ಕೊಳಕ್ಕೆ ಅವ್ರದ್ದೇ ಓಟ್ ಇಲ್ವಲ್ಲ ಈ ಕ್ಷೇತ್ರದಾಗೆ.
ಇಲ್ಲ, ಶಿಫ್ಟ್ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಶಿಫ್ಟ್ ಮಾಡಿಸ್ಕೊಂಡಿದ್ದಾರೆ ಸರ್.
ಶಿಫ್ಟ್ ಮಾಡಿಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಮಾಡ್ಕೊಂಡ್ರ ಹಾಕೊಳ್ಳಿ. ನಂದು ಒಂದು ಓಟಾಗೆ ಹದಿನಾರು ಲಕ್ಷ ನಲವತ್ತು ಸಾವಿರ ಜನದ ಓಟ್ ಇರುವಾಗ ನಂದು ಯಾವ ಲೆಕ್ಕ ರೀ?
ನಿಮ್ಮ ಫ್ಯಾಮಿಲಿದೆಲ್ಲ ಇದೆಯಲ್ಲ ಸರ್.
ಇಲ್ಲಲ್ಲ, ನನ್ನ ಹೆಂಡ್ತಿ ನನ್ನ ಮಾತು ಕೇಳಲ್ಲ ಅಂತ ಅವ್ರು ಹೇಳೋರೆ, ಅವ್ರ ಹೆಂಗಸ್ರೆ ಅವ್ರ ಮಾತು ಕೇಳಲ್ಲ ಅಂತ ಅವರೇ ಹೇಳೋರಲ್ಲಪ್ಪ.
ಸರ್, ಬೆಂಬಲ ಕೊಟ್ರೆ ಒಂದು ಓಟ್ ಜಾಸ್ತಿ ಆಗುತ್ತೆ ಅಂತ.
ಇರ್ಬೋದು ಅಷ್ಟೆ, ಒಂದು ಓಟ್ ಜಾಸ್ತಿ ಆಗ್ಬೋದು ನನಗೆ.
Okay sir.